ನಮಸ್ತೆ, sinchana kitchenಗೆ ಸ್ವಾಗತ. ತುಂಬಾ ಹಗುರವಾಗಿ ದೋಸೆ ಮಾಡುವುದು ಹೇಗೆ ಅಂತ ನೋಡೋಣ. ನೋಡಿ, ತುಂಬಾ ಚೆನ್ನಾಗಾಗತ್ತೆ. ನಾವು ಸರಿಯಾದ ಅಳತೆಯಲ್ಲಿ ದೋಸೆಯನ್ನು ಮಾಡಿದರೆ ತುಂಬಾ ಕ್ರಿಸ್ಪಿಯಾಗಿ ಮತ್ತು ತುಂಬಾ ಕೆಂಪಗೆ ಮಾಡಬಹುದು. ನೋಡಿ, ನಾನಿವತ್ತು ದೋಸೆ ಮಾಡುವುದಕ್ಕೆ ಇಲ್ಲಿ 3 ಕಪ್ಪಿನಷ್ಟು ರೇಷನ್ ಅಕ್ಕಿಯನ್ನು ತಗೊಂಡಿದ್ದೇನೆ. ನಾವು ಯಾವ ಕಪ್ಪಿನಲ್ಲಿ ಅಕ್ಕಿಯನ್ನು ತಗೊಂಡಿದ್ದೇವೆ ಅದೇ ಕಪ್ಪಿನಲ್ಲಿ 1 ಕಪ್ಪಿನಷ್ಟು ಉದ್ದಿನಬೇಳೆ ಮತ್ತು ಅರ್ಧ ಕಪ್ಪಿನಷ್ಟು ಕಡಲೆಬೇಳೆ, ಒಂದು 2 ಟೇಬಲ್ ಸ್ಪೂನಿನಷ್ಟು ಮೆಂತೆಯನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ, ನಾನೀಗ ಇದನ್ನು ಚೆನ್ನಾಗಿ ತೊಳೆದು ನೆನೆ ಇಟ್ಟಿದ್ದೇನೆ. ಒಂದು 8 ತಾಸು ನಾವು ಇದನ್ನು ಸರಿಯಾಗಿ ನೆನೆಸಬೇಕು. 8 ತಾಸಿನ ನಂತರ ನಾವು ಇದನ್ನು ರುಬ್ಬಬೇಕು. ನೋಡಿ, ನಾನು ಇದನ್ನು ರುಬ್ಬುವುದಕ್ಕೆ 1 ಬಟ್ಲದಷ್ಟು ಅವಲಕ್ಕಿಯನ್ನು ತೊಗೊಂಡಿದ್ದೇನೆ. ಅವಲಕ್ಕಿಯನ್ನು ಕೂಡ ನಾನು ಇಲ್ಲಿ ಚೆನ್ನಾಗಿ ತೊಳೆದು ಇದು ಕೂಡ ಒಂದು 10 ನಿಮಿಷ ನೆನೆಯಲು ಬಿಡುತ್ತೇನೆ. ನೋಡಿ, ನಾವು ಅವಲಕ್ಕಿ ಹಾಕಿ ದೋಸೆ ಮಾಡೋದರಿಂದ ತುಂಬಾ ಹಗುರವಾಗಿ ಚೆನ್ನಾಗಿ ಬರುತ್ತೆ. ನೋಡಿ, ಈಗ ನಾನೀಗ ಇದನ್ನು ಮಿಕ್ಸಿ ಮಾಡ್ತಾ ಇರೋದು. ನೋಡಿ, ದೋಸೆ ಹಿಟ್ಟು ನಾವು ಯಾವಾಗಲೂ ತುಂಬಾ ನುಣ್ಣಗೆ ರುಬ್ಬಲು ಹೋಗಬೇಡಿ. ಸ್ವಲ್ಪ ಸ್ವಲ್ಪ ಅಂದರೆ ತುಂಬಾ ಸ್ವಲ್ಪ ತರಿತರಿಯಾಗಿರಬೇಕು ಹಿಟ್ಟು, ಅಷ್ಟಿದ್ರೆ ಸಾಕು. ತುಂಬಾ ಸ್ಮೂತಾಗಿ ರುಬ್ಬಲು ಹೋಗಬೇಡಿ. ಈಗ ನಾನು ಇಷ್ಟನ್ನು ರುಬ್ಬಿ ಇಟ್ಟಿದ್ದೇನೆ. ಹಾಗೆ ಇಲ್ಲಿ ಮತ್ತೆ ಅವಲಕ್ಕಿಯನ್ನು ಕೂಡ ನಾನು ಮಿಕ್ಸಿ ಮಾಡಿದ್ದೇನೆ, ಅದು ಕೂಡ ಇದಕ್ಕೇ ಹಾಕ್ತಾ ಇರೋದು. ನೋಡಿ, ಇಷ್ಟನ್ನು ಹಾಕಿ ನಾವು ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ, ನಾವು ರಾತ್ರಿಯೇ ಉಪ್ಪನ್ನು ಹಾಕಿಟ್ರೆ ತುಂಬಾ ಚೆನ್ನಾಗಿ ಹಿಟ್ಟು ಉಬ್ಬಿ ಬರುತ್ತದೆ. ಹಾಗಾಗಿ ನಾವು ಆದಷ್ಟು ಉಪ್ಪು ರಾತ್ರಿಯೇ ಹಾಕಿಡಬೇಕು, ಆಗ ಚೆನ್ನಾಗಿ ಆಗತ್ತೆ ಅದು ಹಿಟ್ಟು. ಈಗ ಎಲ್ಲವೂ ಚೆನ್ನಾಗಿ ಮಿಕ್ಸ್ ಮಾಡಿ ಈಗ ಮೇಲ್ಗಡೆ ಮುಚ್ಚಿ ಇಟ್ಬಿಡಬೇಕು. ನೋಡಿ, ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ ಅಂತ. ಈ ಥರ ದೋಸೆ ಹಿಟ್ಟು ಉಬ್ಬಿ ಬಂದರೆ ತುಂಬಾ ಕ್ರಿಸ್ಪಿಯಾಗಿ ಮತ್ತು ತುಂಬಾ ಹಗುರವಾಗಿ ದೋಸೆ ಬರುತ್ತೆ. ನೋಡಿ, ಎಲ್ಲವೂ ಒಂದ್ಸತ ನಾವು ಚೆನ್ನಾಗಿ ತಿರುಗಬೇಕು. ನಂತರ ಈಗ ನಮಗೆ ಎಷ್ಟು ಬೇಕೋ ಅಷ್ಟು ಹಿಟ್ಟನ್ನು ತೊಗೊಂಡ್ಬಿಟ್ಟು ಅದಕ್ಕೆ ಒಂದು ಸ್ವಲ್ಪ ಸಕ್ಕರೆ ಮತ್ತು ಒಂದು ಚಿಟಿಕೆ ಸೋಡಾ ಪುಡಿಯನ್ನು ಹಾಕಿ, ಸೋಡಾ ಪುಡಿ ತುಂಬ ಜಾಸ್ತಿ ಹಾಕಲು ಹೋಗಬೇಡಿ, ಸ್ವಲ್ಪನೇ ಹಾಕಿ ಮತ್ತು ಸ್ವಲ್ಪ ನೀರನ್ನು ಹಾಕಿ ತುಂಬ ಚೆನ್ನಾಗಿ ನಾವು ಇದನ್ನು ಮಿಕ್ಸ್ ಮಾಡಬೇಕು. ಒಂದು 2 ನಿಮಿಷನಾದರೂ ನಾವು ಇದನ್ನು ಇದೇ ಥರ ಚೆನ್ನಾಗಿ ತಿರುಗಬೇಕು ಹಿಟ್ಟನ್ನು.
ನೋಡಿ, ಇವಾಗ ದೋಸೆ ಜೊತೆಗೆ ಕೊಬ್ಬರಿ ಚಟ್ನಿ. ಇದಕ್ಕೆ ನಾನು ಹಸಿ ಕೊಬ್ಬರಿಯನ್ನು ತೊಗೊಂಡಿದ್ದೀನಿ, ಒಂದು ಬಟ್ಲದಷ್ಟು, ಒಂದು ಅರ್ಧ ಬಟ್ಲದಷ್ಟು ಪುಟಾಣಿ, ಹಾಗೆ ಇದಕ್ಕೆ ಸ್ವಲ್ಪ ಕರಿಬೇವು, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಮತ್ತು ಪುದೀನ, ಬೆಳ್ಳುಳ್ಳಿ ಮತ್ತು ಅಲ್ಲ ಇಷ್ಟನ್ನು ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕಿ ಒಂದು ಸ್ವಲ್ಪ ನೀರು ಹಾಕಿ ಈಗ ಇದನ್ನು ತರಿತರಿಯಾಗಿ ಮಿಕ್ಸಿ ಮಾಡ್ಕೋಬೇಕು. ನಾನು ಇದನ್ನು ತುಂಬಾ ನುಣ್ಣಗೆ ಮಿಕ್ಸಿ ಮಾಡುವುದಿಲ್ಲ, ಕೊಬ್ಬರಿ ಚಟ್ನಿಯನ್ನು ಸ್ವಲ್ಪ ತರಿತರಿಯಾಗಿ ಇರಬೇಕು. ನೋಡಿ, ಇಷ್ಟನ್ನು ಈಗ ಮಿಕ್ಸಿ ಮಾಡೋದಾಗಿದೆಯಲ್ಲ, ಚಟ್ನಿ ರೆಡಿಯಾಗಿದೆ. ಈಗ ಚಟ್ನಿಗೆ ಒಗ್ಗರಣೆ ತುಂಬಾ ಸಿಂಪಲ್ಲಾಗಿ ತುಂಬ ಬೇಗನೆ ಮಾಡುವಂಥ ಚಟ್ನಿಯನ್ನು ನಾನು ನಿಮಗೆ ತೋರಿಸ್ತಾ ಇರೋದು. ಒಗ್ಗರಣೆಗೆ ಸ್ವಲ್ಪ ಎಣ್ಣೆ ಹಾಕಿ, ಎಣ್ಣೆ ಬಿಸಿ ಆದ ನಂತರ ಇದಕ್ಕೆ 1 ಟೇಬಲ್ ಸ್ಪೂನಿನಷ್ಟು ಉದ್ದಿನಬೇಳೆ ಹಾಕಿ, ಉದ್ದಿನಬೇಳೆ ಒಂದು ಸ್ವಲ್ಪ ಚೆನ್ನಾಗಿ ಕೆಂಪಗಾಗಬೇಕು. ಈಗ ಇದಕ್ಕೆ ಸಾಸಿವೆ ಮತ್ತು ಜೀರಿಗೆ ಹಾಕಿ, ಸಾಸಿವೆ ಜೀರಿಗೆ ಚೆನ್ನಾಗಿ ಚಟಪಟ ಅನ್ನಬೇಕು. ಸ್ವಲ್ಪ ಕರಿಬೇವನ್ನು ಹಾಕಿ ಸ್ವಲ್ಪ ಎಲ್ಲವೂ ಚೆನ್ನಾಗಿ ಮಿಕ್ಸ್ ಮಾಡಿ ಈಗ ಒಗ್ಗರಣೆಯನ್ನು ನಾವು ಚಟ್ನಿಗೆ ಹಾಕೋಣ. ಸ್ವಲ್ಪ ತಣ್ಣಗಾದ ನಂತರ ಹಾಕಿ. ನೋಡಿ, ಇವಾಗ ನಾನು ಆ ಕಡೆಗೆ ಹಂಚು ಕೂಡ ಬಿಸಿಗೆ ಇಟ್ಟಿದ್ದೆ. ಈಗ ದೋಸೆ ಹಾಕಿ ತೋರಿಸ್ತೀನಿ ನಿಮಗೆ ಎಷ್ಟು ತೆಳ್ಳಗೆ ಮತ್ತು ಎಷ್ಟು ಕೆಂಪಗೆ ದೋಸೆ ಬರುತ್ತೆ ಅಂತ. ನೋಡಿ, ಹಂಚು ಕೂಡ ನಾವು ಇಲ್ಲಿ ಚೆನ್ನಾಗಿ ಬಿಸಿ ಮಾಡಲು ಹೋಗಬೇಡಿ, ಮೀಡಿಯಮ್ ಆಗಿ ಬಿಸಿ ಮಾಡಿ. ತುಂಬ ಬಿಸಿ ಮಾಡಿದರೆ ದೋಸೆ ಬೇಗನೆ ಬರುವುದಿಲ್ಲ, ಕ್ರಿಸ್ಪಿಯಾಗಿ ಬರುವುದಿಲ್ಲ. ಹಾಗಾಗಿ ಸ್ವಲ್ಪ ಮೀಡಿಯಮ್ ಆಗಿ ನಾವು ಹಂಚನ್ನು ಬಿಸಿ ಮಾಡಬೇಕಾಗತ್ತೆ. ಇದಕ್ಕೆ ಮೇಲ್ಗಡೆ ಎಣ್ಣೆ ಹಾಕಿ ಮೀಡಿಯಮ್ ಉರಿಯಲ್ಲೇ ಇದನ್ನು ದೋಸೆಯನ್ನು ಕೆಂಪಗಾಗಲು ಬಿಟ್ಬಿಡಬೇಕು ನಾವು. ಆಗಲೇ ತಾನಾಗೆ ಎದ್ಬಿಡುತ್ತೆ ಅದು ದೋಸೆ. ನೋಡಿ ಎಷ್ಟು ತೆಳುವಾಗಿ ಬಂದಿದೆ ಅಂತ. ಹಾಗೆ ನೋಡಿ ನಿಮಗೆ ತೋರಿಸ್ತೀನಿ ಎಷ್ಟು ಕೆಂಪಾಗಿ ಬಂದಿದೆ ಅಂತ. ತುಂಬಾ ಚೆನ್ನಾಗಿ ಬರುತ್ತೆ ಈ ರೀತಿಯಲ್ಲಿ ಮಾಡಿದರೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.